ಜೀವ ವೈವಿಧ್ಯ ಮಂಡಳಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ನಗರಾಭಿವೃದ್ಧಿ ಇಲಾಖೆ ಜಂಟಿ ಸಹಯೋಗದಲ್ಲಿ ಜುಲೈ 15ರಿಂದ ಆಗಸ್ಟ್ 15ರವರೆಗೆ ಜೀವ ವೈವಿಧ್ಯ ದಿನಾಚರಣೆ ಅಭಿಯಾನ ನಡೆಸಲಾಗುವುದು ಎಂದು ಜೀವ ವೈವಿಧ್ಯ ಮಂಡಳಿ ಅಧ್ಯಕ್ಷ ಅನಂತ್ ಆಶೀಸರ್ ತಿಳಿಸಿದರು. ಶಿರಸಿಯ ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿ, ಸಾರ್ವಜನಿಕರಲ್ಲಿ ಜೀವ ವೈವಿಧ್ಯತೆಯ ಅರಿವು ಮೂಡಿಸುವುದು, ನಿರ್ವಹಣಾ ಸಮಿತಿಗಳನ್ನು ಕ್ರಿಯಾಶೀಲಗೊಳಿಸುವುದು ಮುಖ್ಯ ಉದ್ದೇಶವಾಗಿದೆ. ಜೀವನ ವೈವಿಧ್ಯ ದಿನಾಚರಣೆ ಮುನ್ನವಾಗಿ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಜುಲೈ 12ರಂದು ಜಿಲ್ಲಾ ಜೀವ ವೈವಿಧ್ಯ ಅಭಿಯಾನ ಸಂಘಟಿಸಲಾಗಿದೆ. ಇದೇ ವೇಳೆ ಮಾದರಿ ಜೀವ ವೈವಿಧ್ಯ ಯೋಜನೆಗೆ ಚಾಲನೆ ನೀಡುವುದರ ಜೊತೆಗೆ ಸಾಧಕರಿಗೆ ಸನ್ಮಾನಿಸಲಾಗುವುದು ಎಂದು ಹೇಳಿದರು. ಈ ಅಭಿಯಾನದ ಅಂಗವಾಗಿ ಜೈವಿಕ ತಾಣಗಳ ಗುರುತಿಸುವಿಕೆಗೆ ಇನ್ನಷ್ಟು ಕ್ರಮ ಕೈಗೊಳ್ಳಲಾಗುವುದು. ಪುರಾತನ ಕೆರೆಗಳ ಸಮೀಕ್ಷೆ ಹಾಗೂ ಪುನಶ್ಚೇತನಕ್ಕೆ ಆದ್ಯತೆ ನೀಡಲಾಗುವುದು. ಸಾವಯವ ಕೃಷಿಯ ಪ್ರಾಮುಖ್ಯತೆ ಕುರಿತು ಉಪನ್ಯಾಸ ಸಂಘಟಿಸಲಾಗುವುದು. ಕಾಡು ಜೇನು ಸಂಗ್ರಹಣೆ ಸಂದರ್ಭದಲ್ಲಿ ಬೆಂಕಿ ಅಥವಾ ಕೀಟನಾಶಕ ಬಳಕೆ ಮಾಡದಂತೆ ಜಾಗೃತಿ ಮೂಡಿಸುವುದು ಹಾಗೂ ಜೇನು ಸಾಗಾಣಿಕೆ ಬಗ್ಗೆ ಅರಿವು ಮೂಡಿಸಲಾಗುವುದು. ಮಾದರಿ ಜೀವವೈವಿಧ್ಯ ಸಮಿತಿಗಳ ಅನುಷ್ಠಾನಕ್ಕೆ ಚಾಲನೆ ನೀಡಲಾಗುವುದು ಎಂದು ಹೇಳಿದರು. ಈ ವೇಳೆ ಕೃಷಿ ಇಲಾಖೆ ಅಧಿಕಾರಿ ಟಿಎಚ್ ನಟರಾಜ್, ತೋಟಗಾರಿಕಾ ಇಲಾಖೆ ಉಪನಿರ್ದೇಶಕ ಬಿಪಿ ಸತೀಶ್, ಯಲ್ಲಾಪುರ ತಾಲೂಕ್ ಪಂಚಾಯಿತಿ ಇಒ ಜಗದೀಶ್ ಕಮ್ಮಾರ್, ಶಿರಸಿ ತಾಲೂಕ್ ಪಂಚಾಯತ್ ಇಒ ಚಿನ್ನಣ್ಣನವರು ಉಪಸ್ಥಿತರಿದ್ದರು.